ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುದ್ದು ಸೊಸೆ ಧಾರಾವಾಹಿ ನಾಯಕಿಯಾದಂತಹ ವಿದ್ಯಾ ಅವರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವರು ಹುಟ್ಟಿದ್ದು ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಐದರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರು ಒಟ್ಟು ಮೂರು ಜನ ಹೆಣ್ಣು ಮಕ್ಕಳು. ಇವರ ವಿದ್ಯಾಭ್ಯಾಸ ಪಿ ಯು ಸಿಗೆ ಕೊನೆಯಾಗಿದೆ. ಇವರು ಮೊದಲು ಯೂಟ್ಯೂಬ್ನಲ್ಲಿ ಸಣ್ಣ ಪುಟ್ಟ ವಿಡಿಯೋಗಳನ್ನು ಮಾಡುತ್ತಿದ್ದರು. ಅದಾದ ನಂತರ ಒಂದು ಸರಳ ಪ್ರೇಮ ಕತೆ, ಹೊಯ್ಸಳ ತರ್ಕ, ಅಮೂಲ್ ಬೇಬಿ ಎನ್ನುವ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದಾದ ನಂತರ ಪ್ರೇಮ ತರಂಗ ಎಫ್ ಎಂಬ ಶಾರ್ಟ್ಸ್ ಮೂವಿಯಲ್ಲಿಯೂ ಕೂಡ ನಟಿಸಿದ್ದಾರೆ. ಮತ್ತು ದೊರೆಸಾನಿ ಸೀರಿಯಲ್ಗೆ ಎಂಟ್ರಿ ಕೊಟ್ಟು ಜನರನ್ನು ಮನರಂಜನೆಗೊಳಿಸಿದರು. ಇವರ ನಿಜವಾದ ಹೆಸರು ಪ್ರತಿಮಾ ಠಾಕೂರ್. ಇವರು ಹೇಳಿದ ಮಾತೇನೆಂದರೆ, ಸೀರಿಯಲ್ ವಾಹಿನಿಯವರು ಆಡಿಷನ್ಗೆ ಕರೆದಾಗ ಅಲ್ಲಿ ನನ್ನ ಲುಕ್ ಇಂದ ಟೆಸ್ಟ್ನಲ್ಲಿ ಪಾಸಾದೆ ಎಂದು ವಿದ್ಯಾ ಅವರು ಹೇಳಿದ್ದಾರೆ. ನನ್ನ ಈ ಒಂದು ಕನಸು ನನಸಾಗಿದೆ ಎಂದು ಖುಷಿಯಾಗಿದ್ದಾರೆ. ಈಕೆಯ ವಯಸ್ಸು ಕೇವಲ ಇಪ್ಪತ್ತು ವರ್ಷ ಮಾತ್ರ. ಪ್ರತಿಮಾ ಅವರ ತಂದೆ ತಾಯಿ ಮತ್ತು ಇಬ್ಬರು ಸಹೋದರಿಯರು ಇವರೇ ನೋಡಿ. ಮುದ್ದು ಸೊಸೆ ಸೀರಿಯಲ್ ನೋಡುವವರು ತಪ್ಪದೆ ಲೈಕ್ ಮಾಡಿ ಹಾಗೂ ವಿದ್ಯಾ ಅವರ ಪಾತ್ರ ನಿಮಗೆ ಇಷ್ಟವಾದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you so much.